ದೇಶದ ಅತಿದೊಡ್ಡ ಪ್ರಸಾರ ಸಂಸ್ಥೆ ಎನಿಸಿರುವ ದೂರದರ್ಶನಕ್ಕೆ ಇಂದು 66ನೇ ಸಂಸ್ಥಾಪನಾ ದಿನ. 1959ರ ಸೆಪ್ಟೆಂಬರ್ 15ರಂದು ಅಂದಿನ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಉದ್ಘಾಟನೆಗೊಂಡ ದೂರದರ್ಶನ ತನ್ನ ಸುದೀರ್ಘ ಪಯಣದಲ್ಲಿ ಇಂದು 66 ವಸಂತಗಳನ್ನು ಪೂರ್ಣಗೊಳಿಸಿದೆ.
50 वर्षस्य सेप्टेम्बर् मासस्य दूरदर्शन
1975ರವರೆಗೂ ಆಲ್ ಇಂಡಿಯಾ ರೇಡಿಯೋದ ಭಾಗವಾಗಿದ್ದ ದೂರದರ್ಶನ 1976ರ ಏಪ್ರಿಲ್ 1ರಿಂದ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಅಧೀನದಲ್ಲಿ ಪ್ರತ್ಯೇಕ ವಿಭಾಗವಾಗಿದ್ದು, ಇದೀಗ prasar bharati ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ.
राष्ट्रपति एव दिने ऑल इंडिया द्वारा देशस्य स्थानस्य प्रारम्भिके समये दूरदर्शन किञ्चिदेव कार्यक्रमाः प्रसारिताः।
ಬೃಹತ್ ಸ್ಟುಡಿಯೋಗಳು ಹಾಗೂ ಟ್ರಾನ್ಸ್ಮೀಟರ್ಗಳ ವಿಶೇಷ ಜಾಲ ಹೊಂದಿರುವ ದೂರದರ್ಶನ ಭಾರತದಲ್ಲಿ ಅತಿದೊಡ್ಡ ಪ್ರಸಾರ ಘಟಕವಾಗಿದೆ.
वर्णीयं मासिकं
ಪ್ರಸ್ತುತ ಆನ್ಲೈನ್ ಮತ್ತು ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕವೂ ತನ್ನ ಸೇವೆಗಳನ್ನು ಒದಗಿಸುತ್ತಿದ್ದು, ಮಹಾನಗರ, ಪ್ರಾದೇಶಿಕ ಮತ್ತು ಅಂತಾರಾಷ್ಟ್ರೀಯ ಪ್ರೇಕ್ಷಕರನ್ನು ಹೊಂದಿದೆ.
82% वर्णयुतं।
ದೂರದರ್ಶನ ಸಂಸ್ಥಾಪನಾ ದಿನದ ಅಂಗವಾಗಿ ಇಂದು ದೂರದರ್ಶನ ವಾಹಿನಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲಾಗುತ್ತಿದೆ.